ಶಿರಹಟ್ಟಿ ತಾಲೂಕಿನ ಛಬ್ಬಿ ಗ್ರಾಮದಲ್ಲಿ ತಮ್ಮ ವಚನಗಳ ಮೂಲಕ ಕಾಯಕ ತತ್ವವನ್ನು ಸಾರಿದ ಶ್ರೇಷ್ಠ ವಚನಕಾರ ಶ್ರೀ ನುಲಿಯ ಚಂದಯ್ಯ ಅವರ ಜಯಂತಿಯನ್ನು ಕೊರಮ, ಕೊರಚ ಹಾಗೂ ಕೊರವ ಸಮಾಜದಿಂದ ಅದ್ದೂರಿಯಾಗಿ ಆಚರಿಸಿದರು. ಗ್ರಾಮದ ಶ್ರೀ ನುಲಿಯ ಚಂದಯ್ಯ ಅವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮುತ್ತೈದೆಯರು ಆರತಿ ಬೆಳಗಿದರು. ಶ್ರೀ ನುಲಿಯ ಚಂದಯ್ಯ ದೇವಸ್ಥಾನದಿಂದ ಅವರ ಭಾವಚಿತ್ರ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಛಬ್ಬಿಯ ಹೊರದುರ್ಗಮ್ಮನಿಗೆ ಮುತ್ತೈದೆಯರು ಉಡಿ ತುಂಬಿದರು.
ಈ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ನೂಲಿ ಚಂದಯ್ಯಯನ್ನು ಪ್ರತಿ ವರ್ಷದಂತೆ ಆಚರಣೆ ಮಾಡಿ ಬಂದಿದ್ದೇವೆ. ಪ್ರತಿಯೊಂದು ಅನ್ನಪ್ರಸಾದ ನಮ್ಮ ಸಮಾಜದ ಗುರು ಹಿರಿಯರು, ಪ್ರತಿ ಆತ್ಮ ಪ್ರತಿಯೊಬ್ಬ ಗುರು ಹಿರಿಯರಿಂದ ಪ್ರತಿ ವರ್ಷನೂ ಇದೇ ಥರ ಆಚರಣೆ ಮಾಡಿ ಬಂದಿದ್ದೇವೆ.
ಹನ್ನೆರಡನೇ ಶತಮಾನದ ಶ್ರೀ ಕಾಯಕಯೋಗಿ ಬಸವೇಶ್ವರ ಬಸವೇಶ್ವರರ ಅತ್ಯಂತ ಪ್ರೀತಿಯ ಶಿಷ್ಯನಾಗಿ ಬೆಳೆದಿರ್ತಕ್ಕಂಥ ನಿಜಗುಣ ಶಿವಯೋಗಿ ಶ್ರೀ ನೂಲಿ ಚಂದಯ್ಯನವರು ಕೊರಮ, ಕೊರಜಾತಿ ಹಾಗೂ ಭಜಂತ್ರಿ ಸಮಾಜದ ಆರಾಧ್ಯ ದೈವ ಆಗಿರ್ತಕ್ಕಂಥ ನೂಲಿ ಶಿವಶರಣ ಚಂದಯ್ಯನವರು ಅವರ ಒಂಬತ್ತು ಒಂಬೈನೂರ ಹದಿನೆಂಟನೆಯ ಜನ್ಮೋತ್ಸವವನ್ನು ಅದಕ್ಕೆ ನಾವು ಅವರು ಇವರು ಅನ್ನೋದೇ ನಮ್ಮ ಭಜಂತ್ರಿ ಸಮಾಜದ ಯುವಕ ಮಿತ್ರರು, ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರು ಎಲ್ಲರೂ ಸೇರಿ ಈ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಾವು ಆಚರಣೆಯನ್ನು ಮಾಡಿ ಊರಲ್ಲಿ ಮೆರವಣಿಗೆ ಮೂಲಕ ಡೊಳ್ಳು ಭಜನೆಯೊಂದಿಗೆ ಮೆರವಣಿಗೆ ಮೂಲಕ ಪ್ರತಿ ವರ್ಷ ಈ ಜಯಂತ್ಯೋತ್ಸವವನ್ನು ಇದೇ ರೀತಿಯಾಗಿ ಅನ್ನ ಪ್ರಸಾದದೊಂದಿಗೆ ಈ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿರ್ತೀವಿ.
ಪ್ರತಿ ವರ್ಷ ಪ್ರತಿ ವರ್ಷನೂ ಪ್ರತಿ ವರ್ಷದಂತೆ ಇದೇ ರೀತಿ ಅನ್ನಪ್ರಸಾದ.
ಅದಕ್ಕೆ ತಮ್ಮೆಲ್ಲರ ಛಬ್ಬಿ ಗ್ರಾಮದ ಗುರು ಹಿರಿಯರ ಹಾಗೂ ಸಮಾಜದ ಎಲ್ಲರೂ ಸಹಕಾರ ನಮ್ಗೆ ಇರುತ್ತಾ ಇದನ್ನು ನಾವು ಪ್ರತಿ ವರ್ಷ ಆಚರಿಸ್ತೀವಿ ಅಂಥೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ನನ್ನ ಹೆಸರು ಸುರೇಶ್ ಮಾಂಡ್ರೆ ಅಂತ ಹೇಳಿ, ಗ್ರಾಮ ಪಂಚಾಯತಿ ಸದಸ್ಯ ಮಾಜಿ.
ಈ ಸಂದರ್ಭದಲ್ಲಿ ಹನುಮಂತಪ್ಪ ಕೋಳಿವಾಡ್, ಮಲ್ಲಕಾಜಪ್ಪ ಭಜಂತ್ರಿ, ದೇವಪ್ಪ ಭಜಂತ್ರಿ, ಮಂಜುನಾಥ್ ಭಜಂತ್ರಿ, ರವಿ ಭಜಂತ್ರಿ, ಬಸಪ್ಪ ಭಜಂತ್ರಿ, ಜಗದೀಶ್ ಭಜಂತ್ರಿ, ಬಸವಣ್ಣಪ್ಪ ಕೋಳಿವಾಡ್, ಮಹೇಶ್ ಭಜಂತ್ರಿ, ಬೂದಪ್ಪ ಭಜಂತ್ರಿ, ಯಮನಪ್ಪ ಭಜಂತ್ರಿ, ಬಸವಣ್ಣಪ್ಪ ಭಜಂತ್ರಿ, ಹನುಮಂತಪ್ಪ ಹಾಗೂ ಗ್ರಾಮಸ್ಥರು ಇದ್ದರು.